ಹೀಗೆ ಹಿಂದೆನೂ ಕೂಡ BJPಯಲ್ಲಿ ಯಡಿಯೂರಪ್ಪನವ್ರದಿಗೂ ಬೀಜ ಹೊಡೆದ್ರು, ಮೂಲೆ ಹಾಕಿದ್ರು. ಈ ಕುಮಾರಸ್ವಾಮಿಗೆ ತಗೊಂಡೋಗಿ ಖಾತೆ ಕೊಟ್ಟಿದ್ದಾರೆ. ಆದರೆ ಒಂದು ಡೈರೆಕ್ಟರ್ ಹಾಕ್ಕೊಳ್ತಕ್ಕಂಥ ಶಕ್ತಿ ಇವತ್ತು ಕುಮಾರಸ್ವಾಮಿ ಕೈಯಾಗಿಲ್ಲ. ಭದ್ರಾವತಿಗೆ ಹೋದರು, ಸ್ಟೀಲ್ ವರ್ಕ್ಸ್ ನಾನು ಆರ್ಗನೈಸ್ ಮಾಡ್ತೀನಿ, ಪುನರ್ಸ್ಮರಣ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಪಾರ್ಲಿಮೆಂಟ್ನಲ್ಲಿ ಸ್ಟೇಟ್ಮೆಂಟ್ ಬರುತ್ತೆ, ಇಲ್ಲ ಆ ರಾಜ್ಯ ಮಂತ್ರಿ, ಸ್ಟೀಲ್ ಮಂತ್ರಿ ಹೇಳ್ತಾರೆ ನಾವು ಇದನ್ನು ಮುಚ್ಚಕ್ಕೆ ತೀರ್ಮಾನ ಮಾಡಿದ್ದೇವೆ ಅಂತ. ಏನು ವಿಪರ್ಯಾಸ ಇದು ಅಂದರೆ, ರಾಜ್ಯದ ಭಾರತ ದೇಶದ ಮಂತ್ರಿಗಳಿಗೆ ಏನಾದರೂ ಎಳ್ಳಷ್ಟು ಗೌರವ ಏನಾದರೂ ಉಳಿದಿದೆಯಾ ಇವತ್ತಿನ ದಿವಸ? ಇಲ್ಲ. ಅದೇನೇ ಇರಲಿ, ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ಇದನ್ನು ಮುಂದೆ ನಾಳೆ ಹೈಕೋರ್ಟ್ನಲ್ಲಿ ಕೂಡ ಚಾಲೆಂಜ್ ಆಗ್ತಾ ಇದೆ ಇದು. ಅದಾದಮೇಲೆ ನಮ್ಮ ನಿಲುವೇನು ಅಂತೇಳಿ, ನಮ್ಮ ಹೋರಾಟದ ದಿಕ್ಕು ಏನು ಅನ್ನಕ್ಕಂಥದ್ದನ್ನು ನಾನು ತಮ್ಮೆಲ್ಲರ ಮುಖಾಂತರ ಮತ್ತೆ ಪುನಃ ರಾಜ್ಯದ ಜನರಿಗೆ ತಿಳಿಸ್ತೇನೆ. ಹೀಗೆ ಹಿಂದೆನೂ ಕೂಡ BJPಯಲ್ಲಿ ಯಡಿಯೂರಪ್ಪನವ್ರದಿಗೂ ಬೀಜ ಹೊಡೆದ್ರು, ಮೂಲೆ ಹಾಕಿದ್ರು. ಈ ಕುಮಾರಸ್ವಾಮಿಗೆ ತಗೊಂಡೋಗಿ ಖಾತೆ ಕೊಟ್ಟಿದ್ದಾರೆ. ಆದರೆ ಒಂದು ಡೈರೆಕ್ಟರ್ ಹಾಕ್ಕೊಳ್ತಕ್ಕಂಥ ಶಕ್ತಿ ಇವತ್ತು ಕುಮಾರಸ್ವಾಮಿ ಕೈಯಾಗಿಲ್ಲ. ಭದ್ರಾವತಿಗೆ ಹೋದರು, ಸ್ಟೀಲ್ ವರ್ಕ್ಸ್ ನಾನು ಆರ್ಗನೈಸ್ ಮಾಡ್ತೀನಿ, ಪುನರ್ಸ್ಮರಣ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಕೊಟ್ಟರು. ಪಾರ್ಲಿಮೆಂಟ್ನಲ್ಲಿ ಸ್ಟೇಟ್ಮೆಂಟ್ ಬರುತ್ತೆ, ಇಲ್ಲ ಆ ರಾಜ್ಯ ಮಂತ್ರಿ, ಸ್ಟೀಲ್ ಮಂತ್ರಿ ಹೇಳ್ತಾರೆ ನಾವು ಇದನ್ನು ಮುಚ್ಚಕ್ಕೆ ತೀರ್ಮಾನ ಮಾಡಿದ್ದೇವೆ ಅಂತ. ಏನು ವಿಪರ್ಯಾಸ ಇದು ಅಂದರೆ, ರಾಜ್ಯದ ಭಾರತ ದೇಶದ ಮಂತ್ರಿಗಳಿಗೆ ಏನಾದರೂ ಎಳ್ಳಷ್ಟು ಗೌರವ ಏನಾದರೂ ಉಳಿದಿದೆಯಾ ಇವತ್ತಿನ ದಿವಸ? ಇಲ್ಲ. ಅದೇನೇ ಇರಲಿ, ಕರ್ನಾಟಕ ರಾಜ್ಯದಲ್ಲಿ ನಾವು ಇವತ್ತು ಇದನ್ನು ಮುಂದೆ ನಾಳೆ ಹೈಕೋರ್ಟ್ನಲ್ಲಿ ಕೂಡ ಚಾಲೆಂಜ್ ಆಗ್ತಾ ಇದೆ ಇದು. ಅದಾದಮೇಲೆ ನಮ್ಮ ನಿಲುವೇನು ಅಂತೇಳಿ, ನಮ್ಮ ಹೋರಾಟದ ದಿಕ್ಕು ಏನು ಅನ್ನಕ್ಕಂಥದ್ದನ್ನು ನಾನು ತಮ್ಮೆಲ್ಲರ ಮುಖಾಂತರ ಮತ್ತೆ ಪುನಃ ರಾಜ್ಯದ ಜನರಿಗೆ ತಿಳಿಸ್ತೇನೆ.